ನೀವೆಂದೂ ಕಂಡು ಕೇಳರಿಯದ ಹೊಸ ರೀತಿಯ chicken dum biryani ಇಷ್ಟು ಸಿಂಪಲ್ ಮೆಥಡಲ್ಲಿ ನೀವ್ಯಾವತ್ತೂ ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಚಿಕ್ಕ ಮಕ್ಕಳು ಸಹ ಈಸಿಯಾಗಿ ಮಾಡ್ಬೋದು, ಕೇವಲ ಅರ್ಧ ಗಂಟೆಯಲ್ಲೇ ಮಾಡ್ಬೋದು. ಅಷ್ಟೊಂದು ಈಸಿ ಮೆಥಡು. ವಿಡಿಯೋ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕಾಗಿ 3 ಗ್ಲಾಸು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ನೀವು ಸೋನಾ ಮಸೂರಿ ರೈಸಲ್ಲೂ ಸಹ ಇದನ್ನು ಮಾಡ್ಬೋದು. 1 kg ಚಿಕನ್ಗೆ 3 ಗ್ಲಾಸ್ ಬಾಸುಮತಿ ರೈಸು ಕರೆಕ್ಟಾಗಿ ಸರಿ ಹೋಗುತ್ತೆ. ಇದನ್ನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಬೇಕು. ಆನಂತರ ಮತ್ತೆ ನೀರು ಹಾಕಿ ಅರ್ಧ ಗಂಟೆ ನೆನೆ ಹಾಕಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು 1 kg chicken ತೊಗೊಂಡಿದ್ದೀನಿ. ಲೆಗ್ ಪೀಸ್ಗೆ ಸ್ವಲ್ಪ ಕಟ್ಸ್ಕೊಡ್ಬೇಕು. ಎಣ್ಣೆ ಹಾಕದೆ ಚಿಕನನ್ನು ಹೈ ಫ್ಲೇಮಲ್ಲಿ ಫ್ರೈ ಮಾಡಿ ಚಿಕನ್ನಲ್ಲಿರುವಂತಹ ನೀರೆಲ್ಲ ರಿಲೀಸ್ ಆಗಿ ಆ ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ನಾವು ಸ್ವಲ್ಪನೂ ಎಣ್ಣೆ ಹಾಕಿಲ್ಲ, ಅದರಲ್ಲಿರುವಂತಹ ನೀರು ಮಾತ್ರನೇ ಅದು. ಇದರಲ್ಲೇ ಸ್ವಲ್ಪ ಆಯಿಲ್ ಸಹ ಬಿಡುತ್ತೆ ಚಿಕನ್ನು. ಈ ರೀತಿ ಫ್ರೈ ಮಾಡಿ ಆದಮೇಲೆ ನಾವು ಬಿರಿಯಾನಿ ಮಾಡೋ ಪಾಟಲ್ಲಿ ಈ ಚಿಕನ್ ಹಾಕ್ಬಿಡಿ. ಈಗ ಇದೇ ಪ್ಯಾನ್ಗೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿ 3 ಈರುಳ್ಳಿ ಹಾಕಿ ಹೈ ಫ್ಲೇಮಲ್ಲಿ ಈರುಳ್ಳಿ ಬ್ರೌನ್ ಆಗೋವರೆಗೂ ಬ್ರೌನ್ ಆನಿಯನ್ ಮಾಡ್ಕೋಬೇಕು ಇದನ್ನು. ಈ ರೀತಿ ಹೈ ಫ್ಲೇಮಲ್ಲಿ ಮಾಡೋದ್ರಿಂದ ಬೇಗ ಬ್ರೌನ್ ಆಗುತ್ತೆ. ಈಗ ಇದನ್ನ ತೆಗೆದು ಒಂದು ಬೌಲಲ್ಲಿ ಹಾಕಿ ಸೈಡ್ಗೆ ಎತ್ತಿಡಿ. ಈಗ ಇದೇ ಎಣ್ಣೆಗೆ ಆಯಿಲ್ ಕಡಿಮೆ ಅನ್ಸಿದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಓಲ್ ಬಿರಿಯಾನಿ ಸ್ಪೈಸಸ್ ಹಾಕಿ 30 ಸೆಕೆಂಡ್ ಫ್ರೈ ಮಾಡಿ ಪಕ್ಕಕ್ಕಿಡಿ. ಈಗ ಬಿರಿಯಾನಿ ಪಾಟಲ್ಲಿ ಚಿಕನ್ ಇದೆಯಲ್ವ, ಇದರಲ್ಲಿ 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಕೊತ್ತಂಬರಿ ಪೌಡರು, 1 ಸ್ಪೂನ್ ಬಿರಿಯಾನಿ ಮಸಾಲ, ಅರ್ಧ ಸ್ಪೂನು ಅರಿಶಿಣದ ಪುಡಿ, 1 ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1/4 ಲೀಟರ್ ಮೊಸರು. 1/4 ಲೀಟರ್ ಕಡಿಮೆ ಅನಿಸ್ತು ಮತ್ತೆ ಆ್ಯಡ್ ಮಾಡಿದೆ. ಟೋಟಲ್ 300 ml ಮೊಸರು ಹಾಕಿ, ಒಂದು ಹಿಡಿಯಷ್ಟು ಬ್ರೌನ್ ಆನಿಯನ್ ಹಾಕಿ ಫ್ರೈ ಮಾಡಿರುವಂಥ ಓಲ್ ಬಿರಿಯಾನಿ ಸ್ಪೈಸಸ್ಸು, 1 ಹಿಡಿ ಕೊತ್ತಂಬರಿ ಸೊಪ್ಪು, 1 ಹಿಡಿ ಪುದೀನ ಹಾಕಿ, ಹಾಗೆ 5 ಸ್ಲೈಸ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ, 1 ಫುಲ್ ಲೆಮೆನ್ನು ಈ ರೀತಿ ಹಿಂಡಿ ಹಾಕಿ. ಆನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟೇ ಇಂಗ್ರೀಡಿಯೆಂಟು, ತುಂಬ ಸಿಂಪಲ್ ಇಂಗ್ರೀಡಿಯೆಂಟು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕನ್ ಆಲ್ರೆಡಿ ಬೆಂದಿರೋದ್ರಿಂದ ನೋಡ್ಕೊಂಡು ಮಿಕ್ಸ್ ಮಾಡಿ. ಈಗ ಗ್ಯಾಸ್ ಮೇಲೆ ಈ ಪಾಟನ್ನು ಇಟ್ಟು ಲೋ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಬಿಡಿ. ಮಧ್ಯ ಮಧ್ಯದಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ರೈಸ್ ಬೇಯೋವರೆಗೂ ಲೋ ಫ್ಲೇಮಲ್ಲೇ ಬೇಯ್ತಾ ಇರಬೇಕು. ಈ ಕಡೆ ಇನ್ನೊಂದು ಒಲೆ ಮೇಲೆ ರೈಸ್ ಬೇಯಿಸ್ಕೊಳ್ಳೋದಕ್ಕೆ ನೀರಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರೈಸ್ ಬೇಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅಕ್ಕಿನ ಹಾಕಿ 75% ಬೇಯಿಸ್ಕೋಬೇಕು ರೈಸನ್ನು. ಜಸ್ಟ್ ಉಪ್ಪು ಹಾಕಿ ಮಾತ್ರನೇ ಇದನ್ನ ಬೇಯಿಸ್ಕೋಬೇಕು, ಮತ್ತೇನು ಹಾಕೋ ಅವಶ್ಯಕತೆ ಇಲ್ಲ. ರೈಸ್ನ ಒಂದು ಚೆಕ್ ಮಾಡಿ, ರೈಸು ಸ್ವಲ್ಪ ಗಟ್ಟಿಯಾಗಿರಬೇಕು, ಅಕ್ಕಕ್ಕಿ ಥರ ಕೈಗೆ ತಗಲ್ಬೇಕು. ಈಗ ಇದನ್ನ ಹಾಪ್ ಮಾಡಿ ಈ ಕಡೆ ಚಿಕನ್ನ ಬೆಂದಿದೆ, ಒಂದ್ಸತಿ ಮಿಕ್ಸ್ ಮಾಡಿ ಇದ್ರ ಮೇಲೆ ರೈಸ್ನ ಈ ರೀತಿ ಲೇಯರ್ ಥರ ಹಾಕಬೇಕು. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಬ್ರೌನ್ ಆನಿಯನ್ ಹಾಕಿ ಇದ್ರ ಮೇಲೆ ಇನ್ನು ಉಳಿದಿರುವಂತಹ ರೈಸ್ ಎಲ್ಲ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿ. ಆನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೆ ಬ್ರೌನ್ ಆನಿಯನ್ ಹಾಕಿ 2 ಸ್ಪೂನು ಅರಿಶಿನ ಪುಡಿ ನೀರಲ್ಲಿ ಮಿಕ್ಸ್ ಮಾಡಿ ಈ ರೀತಿ ಹಾಕಿ. ಆನಂತರ ಒಂದು ಅರ್ಧ ಕಪ್ಪಷ್ಟು ರೈಸ್ ಬೇಯಿಸಿರುವಂತಹ ನೀರು ಹಾಕಿ, ಬೇಕಂದರೆ ಒಂದು ಸ್ಪೂನು ತುಪ್ಪನೂ ಸಹ ಹಾಕ್ಬೋದು. ಈಗ ಮುಚ್ಚಳ ಮುಚ್ಚಿ 10 ನಿಮಿಷ ಲೋ ಫ್ಲೇಮಲ್ಲಿ ದಮ್ ಮಾಡ್ಕೋಬೇಕು. 10 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಪಾತ್ರೆನ ಕೆಳಗಡೆ ಇಳಿಸಿ ಒಂದು ಅರ್ಧ ಗಂಟೆ ಬಿಟ್ಟು ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿ ಮೊಸರು ಬಜ್ಜಿ ಜೊತೆಗೆ ಸರ್ವ್ ಮಾಡಿ. ಸೂಪರ್ ಟೇಸ್ಟಿಯಾಗಿರುತ್ತೆ.
ಇದನ್ನು ತಿಂದವರು ಯಾರಾದರೂ ಇದಕ್ಕೆ ಫಿದಾ ಆಗೋಗ್ಬೇಕಾದ್ದೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ismart rajani ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.